ಇಂಥ ಲಿಂಗನಿಷ್ಠ ಪರನಾಗಿರ್ತಾನೆ ಯಾರಂದ್ರೆ ಮಹೇಶ ಸ್ಥಳದವ. ನಿನ್ನೆ ನೀವು ಕೇಳಿದ್ರಿ, ಅಲ್ಲಮ ಪ್ರಭುದೇವರು ಅನಿಮಿಷ ಯೋಗಿಯಿಂದ ಲಿಂಗವನ್ನು ತೆಗೆದುಕೊಂಡು ಆ ಲಿಂಗದ ಸಾಮರಸ್ಯದಲ್ಲಿ ಅವಿರಳ ಆನಂದದಲ್ಲಿ ಮನಮಗ್ನಾಗಿದ್ದಾರೆ. ಆ ಅನುಭವ ಇನ್ನು ಸಾಧಕರಿಗೆ ತಿಳಿಸ್ಬೇಕು. ನಿಮಗನಿಸ್ತದಲ್ರಿ ಏನಂತ, ನೀವು ಅಡಿಗೆ ಮಾಡಿದ್ ಭಾಳ ಟೇಸ್ಟ್ ಆಯ್ತು ಅಂದ್ರೆ ನೀವು ಯಾರನ್ನ ಎನಿಸ್ಕೋತ್ರಿ? ವಿಶೇಷವಾಗಿ ಪುಂಡೆ ಪಲ್ಯ ಮಾಡಿದ್ರಿ ಅಂತ ತಿಳ್ಕೋರಿ, ಮತ್ತ ಬಜ್ಜಿ ಮಾಡಿದ್ರಿ ಅಂತ ತಿಳ್ಕೋರಿ. ಅವಾಗ ನೀವು ಒಬ್ಬರೇ ಉಣತ್ರೇನು? ಇಲ್ಲ, ಏನು ಭಾಳ ಚಲೋ ಆಗ್ಯದ್ರಿ ಅಂತ ಅಕ್ಕ ಪಕ್ಕ ಎಲ್ಲ ನಿಮ್ಮ ಬಂಧುಗಳಿಗೆಲ್ಲ ಕೊಟ್ಟು ಕಳಿಸ್ರಿ, ಏದು ಭಾಳ ಚಲೋ ಆಗ್ಯದ್ರಿ ಅಂತ. ಹೌದಿಲ್ಲ, ಕೊಡ್ಬೇಕ್ರಿ, ಕೊಡುವುದು ನಮ್ಮ ಧರ್ಮ ಅದ. ಕೊಟ್ಟಿದಾಗ ನಿಮ್ಗೆ ಆನಂದ ಆಗ್ತದ, ಆಗ್ತದಿಲ್ಲ? ಹಂಗಿಲ್ಲ ಅಲ್ಲಂ ಪ್ರಭುದೇವರು ಅವರ ಅವಿರಳ ಆನಂದ ಅನುಭವಿಸ್ಲತ್ತಾರ ಲಿಂಗ ನೋಡಿ. ಆ ಆನಂದ ನಾನು ಒಬ್ನೇ ಉಣಬಾರ್ದು, ಯಾರಿಗೆ ಉಣಿಸ್ಬೇಕು? ಸಾಧಕರಿಗೆಲ್ಲ ಉಣಿಸ್ಬೇಕು ಅಂತ ತಿಳ್ಕೊಂಡು ಅಲ್ಲಮ ಪ್ರಭುದೇವರು ಏನ್ ತಿಳಿಸ್ತಾ ಇದಾರೆ ಅಂದ್ರೆ ಶಟಸ್ಥಲ ಮಾರ್ಗವನ್ನು ತಿಳಿಸ್ತಾ ಇದ್ದಾರೆ. ಷಟ್ ಅಂದ್ರ ಆರು, ಸ್ಥಳ ಅಂದ್ರ ಆ ಒಂದು ಮೂಲ ನೆಲೆಗೆ ಮುಟ್ಟಿಸ್ಬೇಕಾಗಿರ್ತಕ್ಕಂಥ ನೆಲೆ, ಸ್ವಭೂಮಿ ಸ್ವಸ್ಥಾನಕ್ಕೆ ನಾವು ಹೋಗ್ಬೇಕಾಗ್ಯದ. ನಾವ್ ಎಲ್ಲಿಂದ ಬಂದೀವಿ? ಪರಮಾತ್ಮನಿಂದ ಬಂದೀವಿ. ಪರಮಾತ್ಮನಲ್ಲೇ ನಾವು ಹೋಗ್ಬೇಕಾಗ್ಯದ. ಹೋಗ್ಬೇಕಾಗ್ಯದ ಅಂದ್ರೆ ಈ ದೇಹ ಬಿಟ್ಟಲ್ಲ, ಇಲ್ಲಿ ಇದ್ಕೊಂಡೇ ನಾವು ನೆಲೆಯಲ್ಲಿರೋದು, ಹೌದಿಲ್ಲ? ಇಲ್ಲಿ ಇದ್ಕೊಂಡೇ ನಾವು ಆ ಸ್ವಸ್ಥಾನದಲ್ಲಿ ಇರ್ತಕ್ಕಂಥ ಭಾವವನ್ನು ನೆಲೆಗೊಳಿಸ್ಕೊಳ್ಬೇಕಾಗ್ಯದ. ಅದಕ್ಕ ಆ ಮಾರ್ಗವನ್ನು ನಾವು ಏರ್ತಾ ಇದ್ದೀವಿ. ಮೊದಲನೇದು ಭಕ್ತ ಸ್ಥಳ. ಅಲ್ಲಿ ಭಕ್ತ ಕಿಂಕರತ್ವದಿಂದ ವಿನಯವಂತನಾಗಿ ಶಾಂತದಿಂದ ಎಲ್ಲಾ ಕೆಟ್ಟ ಗುಣಗಳನ್ನು ಬಿಟ್ಕೊಂಡು ಸತ್ಯವಂತನಾಗಿ ಅವನು ಪರಮಾತ್ಮನ ನಂಬಿಕೆ ಇಟ್ಟು ಅವನು ದಿನನಿತ್ಯ ಲಿಂಗಾರಾಧನೆ ಮಾಡ್ತಾ ಇರ್ತಾನೆ. ಅದಾದ್ಮೇಲೆ ಮಹೇಶ ಸ್ಥಳದವ ಭಕ್ತ ಶ್ರದ್ಧಾ ಭಕ್ತಿ ಆದ್ರೆ ಇಲ್ಲಿ ಮಹೇಶ ಸ್ಥಳದವ ಅವ ಜ್ಞಾನೋಪಾಸಕನಾಗ್ತಾನ್ರಿ. ದೇವ್ರು ಹಿಂಗ ನಂಬು ಅಂದ್ರೆ ನಂಬಂಗಿಲ್ಲವ. ಏನ್ ಮಾಡ್ತಾನೆ, ಏನ್ ದೇವ್ರ ಸ್ವರೂಪ ಏನು, ಅವನ್ ಏನದ ಅಂತ ಎಲ್ಲವನ್ನೂ ಜ್ಞಾನದಿಂದ ತಿಳ್ಕೊಂಡು ಅವನು ನಂಬ್ತಾನೆ. ಅದಕ್ಕೆ ಅವ ಹುಸಿ ದೈವಂಗಳಿಗೆ ಬಲಿಯಾಗಂಗಿಲ್ರಿ, ಹುಸಿ ದೈವಂಗಳಿಗೆ ಅವನು ಬಲಿ ಆಗಂಗಿಲ್ಲ. ನಿನ್ನೆ ನೀವು ಕೇಳಿದ್ರಿ ಏನಂತ, ಮಡಕೆ ದೈವ, ಮರ ದೈವ, ಬೀದಿ ದೈವ, ಕಲ್ಲು ದೈವ, ಆ ದೈವ ಈ ದೈವ ಅಂತ ಓಡಾಡ್ತಾನೇನ್ರಿ ಅವ? ಯಾರು? ಮಹೇಶ ಸ್ಥಳದವ, ಹೌದಿಲ್ರಿ? ಈಗ ನೀವ್ ಯಾರು ಕೂಡ ಓಡಾಡಂಗಿಲ್ಲ. ಹೆಂಗ್ ನೋಡ್ರಿ, ಯಾರು ಬಂದ್ರು ಕೂಡ ಹೆಂಗ್ ಕೂಡ್ತ್ರಿ? ಸ್ಥಿರವಾಗಿ ಕೂಡ್ತ್ರಿ, ಏನು ಗಡಬಡ ಇರವಲ್ಲ ನಿಂಬಲ್ಲಿ, ಇರ್ತದೇನು? ಎಲ್ಲ ನೋಡ್ಕೋತ ಕೂಡ್ತ್ರಿ. ಜಾತ್ರೆ ಹೆಂಗೆ ನಡ್ತದಂತ, ಜಾತ್ರೆಗಳು ಹೆಂಗ್ ಆಯ್ತಾವ ಅಂತ ತಿಳ್ಕೊಂಡು ಹೆಂಗ್ ಸಾಕ್ಷಿಯಾಗಿ ನೀವು ನೋಡ್ತಿರ್ತಿರಲೋ ಹಂಗ್ ನೋಡ್ತಾನ್ರಿ ಯಾರು? ಮಹೇಶ ಸ್ಥಳದವ. ಅದಕ್ಕ ಅಂತ ಇಂಥ ಹುಸಿ ದೈವಂಗಳಿಗೆ ಅವನು ಬೆನ್ ಹತ್ತಂಗಿಲ್ಲ, ಮತ್ತ ವಾರ ತಿಥಿ ಅನ್ನಂಗಿಲ್ಲ ಅಂತಾನೇನು, ಪಂಚಾಂಗ ನೋಡ್ತಾನೇನು, ಮತ್ತೆಲ್ಲರ ಕೈ ತೋರ್ಸ್ಕೊಳಕ್ ಹೋಯ್ತಾನೇನು, ಯಾರ ಹೇಳಿಂದು ಸತ್ಯ ಆಯ್ತದಂತ ಅವ್ರ ಬೆನ್ನ ಹಿಂದ್ ಹತ್ತಾನೇನು? ಏನಿಲ್ಲ. ಏನ್ ಮಾಡ್ತಾನವ ಮಹೇಶ ಸ್ಥಳದವ? ನಾನ್ ಹೇಳಿದ್ದೆ ಸತ್ಯ, ಯಾಕಂದ್ರೆ ನನ್ನ ನಾಲಿಗೆ ಮೇಲೆ ನಾನು ಸುಳ್ಳಾಡಂಗಿಲ್ಲ, ಸತ್ಯನೇ ಮಾತಾಡ್ತೀನಿ, ನಾನು ಏನ್ ಅನ್ಕೋತೀನಿ ಅದು ಆಯ್ತದಂತಕ್ಕಂಥ ವಿಶ್ವಾಸ ನಿಮಗಿರ್ತದ.
ಅದಕ್ಕೆ ಕಲಿಸ್ತಿದ್ರು ಯಾವುದು? ಮಹೇಶ ಸ್ಥಳ. ಅದಕ್ಕಂಥ ಒಂದು ಏಕಲಿಂಗ ನಿಷ್ಠಾಪರನಾಗಿ ಲಿಂಗನೇ ಪರಮಾತ್ಮ, ಅದನ್ನೇ ನಾನು ಆರಾಧನೆ ಮಾಡಬೇಕು, ಮತ್ತೊಂದು ದೈವಕ್ಕೆ ಎರಗೋದಿಲ್ಲ ಅಂತಕ್ಕಂಥ ಒಂದು ಏಕನಿಷ್ಠಾಪರನಾಗಿ ಅವನು ಸಾಧನೆ ಮಾಡ್ತಾ ಇದ್ದಾನೆ. ಯಾರು ಅಂದ್ರೆ ಮಹೇಶ ಸ್ಥಳದವನು. ಯಾರು ಏಕನಿಷ್ಠ ಪರರಾಗಿರ್ತಾರೋ ಅವರೆಲ್ಲ ಅನ್ಕೋಬೇಕೇನಂತ, ನಾನು ಮಹೇಶ ಸ್ಥಳವನ್ನು ಹತ್ತಿದ್ದೀನಿ ಅಂತಕ್ಕಂಥ ಭಾವ. ಇಲ್ಲಿ ನಿಷ್ಠೆ ಗಟ್ಟಿಗೊಂಡಿರ್ತದ, ಯಾರು ಬಂದ್ರು ಬೇಡಾಡಲ್ರಿ, ಹೌದಿಲ್ಲ? ಭಕ್ತ ಸ್ಥಳದಾಗ ಏನೋ ಸ್ವಲ್ಪ ಅಳಾಡ್ತಿರ್ತದ, ಏನಂತ, ಏ ಅವ್ರ ಬಲ್ಲಿ ಹೋಗಿ ಕೇಳ್ಕೊಂಡ್ರ ಅವ್ರು ಹೇಳಿದ್ ಖರೆ ಆಯ್ತದಂತ್ರಿ ಅಂತ ಹಂಗ ಸ್ವಲ್ಪ ಸ್ವಲ್ಪ ಮನಸ್ಸು ಆ ಕಡೆ ಈ ಕಡೆ ಆಯ್ತಿರ್ತದ. ಯಾರ್ದು? ಭಕ್ತಂದ್ರಿ. ಆದ್ರೆ ಇಲ್ಲಿ ಮಹೇಶಂದು ಅಳಾಡಲ್ತ ಒಂದು, ಏ ಯಾಲ್ ಎಲ್ಲಿ ಎಲ್ಲ ನನ್ ಬಲ್ಲೆ ಅದ ಅಂತ ನಾವ ಸತ್ಯದ ಇಲ್ಲ, ಸತ್ಯ ಜ್ಞಾನ ಆಗಿರ್ತದ ಅವನಿಗೆ. ಅದಕ್ಕವ ಏನ್ ಅನ್ಕೋತಾನ, ನನ್ ಬಲ್ಲೆ ಎಲ್ಲ ಅದ, ನಾ ಏನ್ ಅನ್ಕೋತೀನಿ ಅದು ಆಯ್ತದ ಅಂತಕ್ಕಂಥ ಒಂದು ನಿಷ್ಠೆ ಛಲ ಯಾರ ಬಲ್ಲಿ ಇರ್ತದಂದ್ರೆ ಮಹೇಶ ಸ್ಥಳದಲ್ಲಿ ಇರ್ತಾ ಇದೆ. ಇನ್ನು ಮೂರನೇದಾಗಿ ಬರ್ತಾ ಇದೆ ಯಾವುದು? ಪ್ರಸಾದಿ ಸ್ಥಳ. ಬಹಳ ಅದ್ಭುತವಾಗಿರ್ತಕ್ಕಂಥ ತತ್ವ ರೀ ಇವೆಲ್ಲ ತತ್ವಗಳೇ, ಹೌದಿಲ್ಲ? ಇಲ್ಲಿ ಯಾವುದು ವ್ಯಕ್ತಿ ಇಲ್ಲ, ವ್ಯಕ್ತಿ ಆ ತತ್ವವನ್ನು ಅಳವಡಿಸ್ಕೋತ ಹೋಗ್ಬೇಕು. ಭಕ್ತ ಸ್ಥಳದಾಗ ಭಕ್ತಿಯನ್ನು ಅಳವಡಿಸ್ಕೊಂಡ, ಮಹೇಶ ಸ್ಥಳದಾಗ ನಿಷ್ಠೆಯನ್ನು ಅಳವಡಿಸ್ಕೊಂಡ. ಇನ್ನ ಮೂರನೇದಾಗಿ ಬರ್ತಾ ಇದೆಯೋ ಅಂದ್ರೆ ಪ್ರಸಾದಿ ಸ್ಥಳ. ಹೆಂಗದ ಇದು ಅಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ತತ್ವ ರೀ. ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ, ಹೆಂಗ್ ಪ್ರಸಾದಿ ಆಗ್ಬೇಕು, ಪ್ರಸಾದವನ್ನು ಹೆಂಗ್ ಅರ್ಪಿಸ್ಬೇಕು? ನಮ್ಗೆಲ್ಲ ಗೊತ್ತದ ದಿನ, ನಾನ್ ನಿಮಗೆಲ್ಲ ಹೇಳಿದ್ದೆ, ಯಾವಾಗ್ಲೂ ಹೇಳ್ತಾನೆ ಇರ್ತೀವಿ. ಇವತ್ತು ನಮ್ ಗವಿಗೆ ಬೀದರ್ಲಿಂದ ಬಂದಿದ್ದ ಒಬ್ಬ ಮಗು, ಅವಾಗ ನಾ ಪ್ರಸಾದ್ ಸರಿ ಮಾಡ್ಬೇಕಪ್ಪ ಅಂತ ಹೇಳಿದೆ ನಾನು, ಚೆಲ್ಲಬಾರ್ದು ತೆಳಗ ಪ್ರಸಾದ್ ಸರಿ ಮಾಡ್ಬೇಕು ಅಂತ. ಆಗ ಹುಡುಗಂದ, ಪ್ರಸಾದ ಅಂದ್ರೆ ಏನು ಅಂದನವನು, ಅವ್ನ್ ಮಾಡ್ತಾ ಇದ್ದಾನೆ. ಅವಾಗ ಅವ್ರ ಅಮ್ಮ ಹೇಳಿದ್ರೆ ಏನಂದ್ರೆ, ಊಟಕ್ಕೆ ಪ್ರಸಾದ ಅಂತಾರೆ ಅಂತ ತಿಳ್ಕೊಂಡು. ಹೌದಲ್ಲ? ಇದು ಒಂದು ನಮ್ಮ ಲಿಂಗಾಯತ ಧರ್ಮದ ಪ್ರಕಾರ ನಾವು ಊಟಕ್ಕೆಲ್ಲ ಏನಂತ ಬಳಸ್ಬೇಕ್ರಿ? ಪ್ರಸಾದನೆ. ಯಾಕಂದ್ರೆ ನಾವು ಅರ್ಪಿಸ್ಕೊಳ್ತೀವಿ. ಈಗ ನೀವು ತಟ್ಟೆಯಲ್ಲೆಲ್ಲ ಅಡಿಗೆ ಮಾಡಿರಿ, ಅದು ಪದಾರ್ಥ ರೀ. ಪದಾರ್ಥ ಅದು ನೀವು ಲಿಂಗಕ್ಕೆ ಅರ್ಪಿಸಿದ್ರೆ ಏನಾಗ್ತು? ಪ್ರಸಾದ ಆಯ್ತು. ಅದಕ್ಕೆ ನಾವು ಎಲ್ಲಾ ಲಿಂಗವಂತ ಧರ್ಮೀಯರು ನಮ್ಮ ಎದೆ ಮೇಲೆ ಪರಮಾತ್ಮ ಇರ್ತಾನೆ ಲಿಂಗ. ತಟ್ಟೆಯಲ್ಲಿ ನಾವೆಲ್ಲ ಪದಾರ್ಥ ಹಾಕೊಂಡಿರ್ತೀವಿ, ಅದನ್ನ ಹಿಂಗ್ ಅರ್ಪಿಸ್ತೀವಲ್ಲ, ಅರ್ಪಿಸಿ ನಾವು ಉಣ್ತಾ ಇರ್ತೀವಿ, ಹೌದಿಲ್ಲ? ಅದಕ್ಕೆ ಹಿಂಗ್ ತಗೊಂಡು ಉಣ್ತೀವಿ ನೋಡ್ರಿ, ಅದು ಹಿಂಗೆ. ಅದಕ್ಕೆ ಪ್ರಸಾದ ಮಾಡುವಾಗ ಮಾತಾಡಬಾರ್ದು. ಮೌನದಲ್ಲುಂಬುದು ಆಚಾರವಲ್ಲ, ಲಿಂಗಾರ್ಪಿತವಾದ ಬಳಿಕ ತುತ್ತಿಗೊಮ್ಮೊಮ್ಮೆ ಶಿವಾಶರಣು ಎನ್ನುತ್ತಿರ್ಬೇಕು.
ನಾವು ಹಂಗೆ ಉಣ್ಬಾರ್ದ್ರಿ. ಈಗ ತಟ್ಟೆಲಿ ಹಾಕೊಂಡು ಭಾಳ ಜನ ಟಿವಿ ನೋಡ್ಕೋತಾನೋ, ಅದು ನೋಡ್ಕೋತಾನೋ, ಈ ಕಡೆ ಮತ್ತೆ ಪೇಪರ್ ಇಟ್ಕೊಂಡು ಅದು ಇಟ್ಕೊಂಡು ಮೊಬೈಲ್ ಮಾಡ್ಕೋತಾನೋ ಉಣ್ತೀವಲ್ರಿ. ಅದಕ್ಕೆ ನಮ್ಮ ಮನ್ಸುಗಳೆಲ್ಲ ಹಿಂಗಾಗ್ಲತ್ತವ್ರಿ, ಹೌದಿಲ್ಲ? ಪ್ರಸಾದ ತಯಾರು ಮಾಡೋದು ಕೂಡ ಅಷ್ಟೇ ಪ್ರಸನ್ನತೆಯಿಂದ ತಯಾರು ಮಾಡ್ಬೇಕು. ಇಷ್ಟು ಪ್ರಸನ್ನದಿಂದ ತಯಾರು ಮಾಡ್ಬೇಕು ಅಂದ್ರೆ BASAVANNAನವ್ರು ಅದಕ್ಕೆ ಕಾಯಕ ಹಚ್ಕೊಟ್ಟಿದ್ರು ಯಾರಿಗೆ? ಕಂತಿ ಭಿಕ್ಷಾದವ್ರಿಗೆ. ಕಂತಿ ಭಿಕ್ಷೆ ಹೋಗ್ತಿದ್ರಲ್ಲ, ಕಂತಿ ಭಿಕ್ಷೆ ಅಂದ್ರೆ ಹಿಟ್ಟು ಬೇಡವ್ರಲ್ಲ, ಅವ್ರ ಗಂಟೆ ಕಾಯಕದವ್ರು, ಅವ್ರು ಎಬ್ಬಿಸ್ತಾರ ಜನಗಳಿಗೆ ನಸ್ಕಿನಾಗ ಹೋಗಿ. ಕಂತಿ ಭಿಕ್ಷೆ ಅಂದ್ರೆ ಅಲ್ಲೆಲ್ಲ ಅಡಿಗೆ ಮನೆಯಲ್ಲೆಲ್ಲ ಸ್ವಚ್ಛವಾಗಿ ಇಟ್ಕೊಂಡು ಅವರು ಸರಿಯಾಗಿ ಎದೆ ಮೇಲೆ ಲಿಂಗ, ಹಣೆ ಮೇಲೆ ವಿಭೂತಿ, ಬಾಯಲ್ಲಿ ಬಸವಂ ನಮಃ ಶಿವ ಅಂತ ಮಂತ್ರ ಹೇಳ್ಕೋತ ಮಾಡ್ಲತ್ತಾರ ಇಲ್ಲ ಮಾಡ್ಯಾರ ಇಲ್ಲ ಅಂತ ನೋಡ್ಲಿಕ್ಕೆ ಓಡಾಡಿ ಹೋಗಿ ಹಂಗ್ ಮಾಡಿದ್ರ ಅವ್ರ ಮನೆಗಿಂದ ತಗೊಂಡು ಪ್ರಸಾದ ತಗೊಂಡು ಹೋಗ್ತಿದ್ರಿ ಅವ್ರು. ಅಂಥ ಕಾಯಕ ಕೊಟ್ಟಿದ್ರು BASAVANNAವ್ರು. ಹಾಗೆ ನಾವು ಈಗ ನಾವೇ ಜಾಗೃತವಾಗಿ ನಾವು ಬಳಸ್ಕೊಳ್ಬೇಕು. ನಾವು ಮನೆಯಲ್ಲಿ ಅಡಿಗೆ ಮನೆ ಬಹಳ ಸ್ವಚ್ಛ ಇಟ್ಕೋಬೇಕ್ರಿ. ಯಾಕ ಅದೇ ನಮ್ಗೆಲ್ಲ ಅದ, ಅನ್ನದಿಂದಲೇ ಮನ, ಮನದಿಂದಲೇ ಎಲ್ಲ ತಯಾರಾಗ್ತದ, ಹೌದಿಲ್ಲ? ಅದಕ್ಕ ಅಡಿಗೆ ಮನೆ ಇಷ್ಟು ಸ್ವಚ್ಛ ಸ್ವಚ್ಛ ಇಟ್ಕೋಬೇಕು. ಮತ್ತೆ ಎಲ್ಲಾ ಪದಾರ್ಥಗಳು ಸರಿಯಾಗಿ ನೋಡಿ ಹಾಕ್ಬೇಕ್ರಿ, ಹೌದಿಲ್ಲ? ಸರಿಯಾಗಿ ನೋಡ್ಕೊಂಡು ಹಾಕ್ಬೇಕು. ಮಾಡುವಾಗ ಕೂಡ ಸಿಟ್ಟು ಮನಸ್ಸಿನಿಂದ ಮಾಡಬಾರ್ದು, ಸಮಾಧಾನದಿಂದ ಮನಸ್ಸಿನಲ್ಲಿ ಬಾಯಿಯಲ್ಲಿ ಮಂತ್ರನೇ ತುಂಬಿಕೊಂಡು ನೀವು ಮಾಡಿದ್ರಿ ಅಂದ್ರ ಆ ಅಡಿಗೆಯಲ್ಲಿ ತಯಾರಾಗ್ತದೆ, ಯಾವುದು ಪ್ರಸಾದಾಗಿ ತಯಾರಾಗ್ತದ. ಮತ್ತೆ ನಿಮ್ ತಟ್ಟೆಯಲ್ಲಿ ಬಂತು, ನೀವು ಅದು ಸಮಾಧಾನದಿಂದ ಲಿಂಗಕ್ಕರ್ಪಿಸಿ ತುತ್ತಿಗೊಮ್ಮೆ ಶಿವ ಶಿವ ಬಸವ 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 ಅನ್ಕೋತ ನೀವು ಪ್ರಸಾದ ಮಾಡಿದ್ರಿ ಅಂದ್ರೆ ನಿಮ್ಗೆ ಯಾವಾರ ರೋಗಗಳು ಇರ್ತಾವ್ರಿ, ನಿಮ್ಗೆ ಯಾವಾರ ಟೆನ್ಷನ್ ಇರ್ತಾವ, ಏನೇನ್ ಇರೋದಿಲ್ಲ. ನೀವು ಪೂರ್ಣ ಆರೋಗ್ಯವಂತರಾಗ್ತೀರಿ, ನಿಮ್ಮ ಜೀವನ ಪಾವನ ಆಗ್ತದೆ. ಅಂತ ಪ್ರಸಾದ ಉಂಟು. ಭಕ್ತಿನಿಂದ ಪ್ರಸಾದವನ್ನು ತಯಾರು ಮಾಡ್ಬೇಕು. ಇಲ್ಲಿ ಹೇಳ್ತಾರೆ ಅಲ್ಲಮ ಪ್ರಭುದೇವರು, ಏನದು ಪ್ರಸಾದ? ಪ್ರಸಾದಿ ಸ್ಥಳ ಅಂದ್ರೆ ಹೆಂಗ? ಪ್ರಸಾದಿ ಸ್ಥಳಕ್ಕೆ ಹೆಂಗ ಹೋಗ್ತಾನವ? ನೋಡ್ರಿ, ಎಷ್ಟು ಮಾರ್ಮಿಕವಾಗಿರ್ತಕ್ಕಂಥ ವಚನ. ತ್ರಿವಿಧದ ನಿತ್ಯವನು ತ್ರಿವಿಧದ ಅನಿತ್ಯವನು ಆರು ಬಲ್ಲರಯ್ಯ, ತ್ರಿವಿಧಕ್ಕೆ ತ್ರಿವಿಧವನಿತ್ತು ತ್ರಿವಿಧ ಪ್ರಸಾದವ ಕೊಳಬಲ್ಲರೆ, ಆತನ ತ್ರಿವಿಧನಾಥನೆಂಬೆನು, ಆತನ ವೀರನೆಂಬೆನು, ಧೀರನೆಂಬನು, ಗುಹೇಶ್ವರ ಲಿಂಗದಲ್ಲಿ ಪ್ರಸಾದಿ ಎಂಬೆನು. ಇದು ಅದರ ಶಿವಗಣ ಪ್ರಸಾದಿಗಳು. ಈ ಒಂದು ವಚನವನ್ನು ಅಲ್ಲಮ ಪ್ರಭುದೇವರ ವಚನವನ್ನು ಜೋಡಿಸಿದರೆ, ತ್ರಿವಿಧದ ನಿತ್ಯವನು, ತ್ರಿವಿಧ ನಿತ್ಯವರೇ, ಮತ್ತ ತ್ರಿವಿಧದ ಅನಿತ್ಯವನು, ಮೂರು ನಿತ್ಯವ ಮೂರು ಅನಿತ್ಯವ. ಯಾವ ಹೇಳಿ? ತ್ರಿವಿಧದ ನಿತ್ಯವನು ತ್ರಿವಿಧದ ಅನಿತ್ಯವನು ಆರು ಬಲ್ಲರಯ್ಯ, ತ್ರಿವಿಧಕ್ಕೆ ತ್ರಿವಿಧವನಿತ್ತು ತ್ರಿವಿಧ ಪ್ರಸಾದವ ಕೊಳಬಲ್ಲರೆ, ಆತನ ತ್ರಿವಿಧನಾಥನೆಂಬೆನು, ಆತನ ವೀರನೆಂಬೆನು, ಧೀರನೆಂಬೆನು, ಗುಹೇಶ್ವರ ಲಿಂಗದಲ್ಲಿ ಪ್ರಸಾದಿ ಎಂಬೆನು. ತ್ರಿವಿಧದ ನಿತ್ಯವನು, ತ್ರಿವಿಧದ ಮೂರು ನಿತ್ಯವಂತ ಯಾವುವು ಅಂದ್ರೆ ಗುರು, ಲಿಂಗ, ಜಂಗಮ. ನಿಮ್ಗೆ ಹೇಳ್ಕೋತ ಬಂದೀವಿ. ಆ ಶೂನ್ಯನೇ ಏನಾಗ್ಯದ್ರಿ?
ಶೂನ್ಯ ತತ್ವ ಅಂದ್ರೆ ಪರಮಾತ್ಮ. ಪರಮಾತ್ಮನೇ ನಾವು ಮೊನ್ನೆ ನೋಡಿದೆವು, ನಿಕ್ಕಲ ತತ್ವನೇ ಏನಾಗ್ಯದ? ಅದೇ ಗುರು ಆಗ್ಯದ, ಅದೇ ಲಿಂಗ ಆಗ್ಯದ, ಅದೇ ಜಂಗಮ ಆಗ್ಯದ. ಯಾವುದು ಅದೇ ಅಂದ್ರೆ ಯಾವುದು? ಪರಮಾತ್ಮ. ಆ ಪರಮಾತ್ಮನೇ ಗುರು ಅದ. ನಮ್ಮೊಳಗ್ ಬಂದದ ನೋಡ್ರಿ, ಅರಿವಾಗಿ ಬಂದದ, ಅದೇ ಗುರು ಅದ. ಮತ್ತ ಆ ಅರಿವೇ ಲಿಂಗ ಆಗ್ಯದ, ಆ ಲಿಂಗನೇ ಎಲ್ಲರೊಳಗದ ಜಂಗಮ ಆಗ್ಯದ. ಆಗ್ಯದ ಇಲ್ಲ? ಇದು ಏನದ? ನಿತ್ಯದ ಅಂತ್ರಿ. ನಿತ್ಯ ಅಂದ್ರೆ ಹೆಂಗ? ಇವು ಮೂರು ಕೂಡ ಪರಮಾತ್ಮನ ಅಭಿವ್ಯಕ್ತಿಗಳವರಿ. ಯಾವ್ಯಾವು? ಗುರು, ಲಿಂಗ, ಜಂಗಮ. ಇವು ಪರಮಾತ್ಮನಿಂದ ಬಂದಿರತಕ್ಕಂಥವು, ಪರಮಾತ್ಮನ ಅಭಿವ್ಯಕ್ತಿಯವು. ಇವು ಕಾಲ ಮೀರಿರ್ತಕ್ಕಂಥವು, ಇವು ಕಾಲಕ್ಕೆ ಒಳಗಾಗಿರ್ತಕ್ಕಂಥವಲ್ಲ. ಕಾಲ ಮೀರಿರ್ತಕ್ಕಂಥವು ಅಂದ್ರೆ ಕಾಲಗಳಂದ್ರೆ ವರ್ತಮಾನ, ಭೂತ, ಭವಿಷ್ಯತ್. ಹೌದಿಲ್ಲ? ಭೂತ, ವರ್ತಮಾನ, ಭವಿಷ್ಯತ್. ನಾಳೆದು ಭವಿಷ್ಯತ್, ಈಗಿಂದು ವರ್ತಮಾನ, ನಿನ್ನೆದು ನಿನ್ನೆ ಅಂದ್ರೆ ಈಗ ನೋಡ್ರಿ ನೀವು 6 ಗಂಟೆಗದು ಭೂತನೇ ಆಗ್ತದೆ. ಈಗ ವರ್ತಮಾನದ, ಈಗ ಮುಂದಿನ 8ವರೆಗೆ ಭವಿಷ್ಯತ್ತದ. ಅದನ್ನಲ್ಲಿ ಇದು ಕಾಲಗಳು. ಈ ಕಾಲಕ್ಕೆ ಮೀರಿರ್ತಕ್ಕಂಥ ತತ್ವಗಳು ಇದು ಕಾಲಕ್ಕೊಳಗಿಲ್ಲ ಇವು. ಕಾಲಕ್ಕೊಳಗಿಲ್ಲ ಅಂದ್ರ ಗುರುಲಿಂಗ ಜಂಗಮಗಳು ಅವು ಸದಾ ಕಾಲ ಇರ್ತಾವ್ರಿ. ಭೂತದಲ್ಲೂ ಅದ, 12ನೇ ಶತಮಾನದಾಗೂ ಇತ್ತು. ಗುರುಲಿಂಗ ಜಂಗಮಗಳು 12ನೇ ಶತಮಾನದಾಗೂ ಇತ್ತು, ಈಗನೂ ಅದ, ಮುಂದೂ ಇರ್ತದ್ರಿ. ಅವು ಕಾಲಕ್ಕೆ ಒಳಗಾಗಿಲ್ಲ. ಒಳಗಾಗಿಲ್ಲ ಅಂದ್ರೆ ಏನು? ಅವು ಯಾವಾಗ್ಲೂ ಇರ್ತಕ್ಕಂಥವು, ಸದಾ ಕಾಲ ಇರ್ತಕ್ಕಂಥದಕ್ಕ ನಾವು ನಿತ್ಯ ಅಂತ ಕರಿತಾ ಇದೀವಿ. ಪರಮಾತ್ಮ ನಿತ್ಯದನ ಅನಿತ್ಯದನ? ನಿತ್ಯದನಲ್ಲ, ಎಲ್ಲಾ ಕಾಲಕ್ಕೂ ಇರ್ತಾನವ ಅವ ನಿತ್ಯನ. ಅವನಿಂದ ಬಂದಿರತಕ್ಕಂಥವು ಯಾವವ? ಗುರು, ಲಿಂಗ, ಜಂಗಮ. ಅದಕ್ಕೆ ಇವು ಏನವ ಅಂದ್ರೆ ಸದಾ ಕಾಲ ಇರ್ತಕ್ಕಂಥ ತತ್ವಗಳದವ, ಇವು ನಿತ್ಯ. ಅದಕ್ಕೆ ಇಲ್ಲಿ ಹೇಳ್ತಾರೆ ಏನಂತ, ಇವು ನಿತ್ಯ. ತ್ರಿವಿಧದ ನಿತ್ಯವನು, ತ್ರಿವಿಧದ ಅನಿತ್ಯವನು. ಮೂರು ಅನಿತ್ಯವರಿ. ಯಾವ್ಯಾವು? ತನು, ಮನ, ಧನ. ಇವು ಮೂರು ಅನಿತ್ಯವರಿ. ತನು ಈಗ ಉಳ್ದೀವಿ, ಇನ್ನೊಂದ್ ಸ್ವಲ್ಪ ವರ್ಷ ನಂತರ ನಾವ್ ಇರ್ತೀವೇನ್ರಿ? ಈಗ ಹಿಂದೆ ನಾವು ಇದ್ದಿಲ್ಲ, ತಾಯಿ ಹೊಟ್ಟೆಯಲ್ಲಿ ಹುಟ್ಟೋದಕ್ಕಿಂತ ಮೊದಲು ನಾವು ಇದ್ದಿಲ್ಲ, ಹುಟ್ಟಿವಿ. ಈಗ ಹುಟ್ಟಿನ ಇನ್ ಮುಂದ್ ಕೆಲವು ವರ್ಷಗಳ ನಂತರ ಇರ್ತೀವಿ ನಾವು? ಇರಂಗಿಲ್ಲ, ಹೌದ್ರಲ್ಲ? ಅಂದ್ರೆ ಇದು ತನು, ಇದು ಶರೀರ ನಿತ್ಯದೇನೋ ಏನಾಯ್ತದು? ಅನಿತ್ಯ ಆಯ್ತ್ರಿ, ಹೌದಿಲ್ಲ? ತಾಯಿ ಹೊಟ್ಟಿಲಿ ಹುಟ್ಟೋದ್ಕಿಂತ ಮೊದಲು ನಾವು ಇದ್ದಿಲ್ಲ, ಈಗ ಹುಟ್ಟಿವಿ, ಇನ್ ಕೆಲವು ವರ್ಷಗಳ ನಂತರ ನಾವ್ ಇರಂಗಿಲ್ಲ, ಹೋಗ್ತೀವಿ. ಎಲ್ಲರೂ ಹೋಗೋರಿದ್ದೀವಿಲ್ಲ, ಎಲ್ಲರೂ ಒಂದಿನ ಹೋಗೋರಿದ್ದೀವಿ ರೀತಿ ತಿಳ್ಕೊಬೇಕು ಫಸ್ಟ್. ಇದು ಫಿಕ್ಸ್ ಆಯ್ತಲ್ಲ, ನಮ್ಗೆ ದುಃಖನೇ ಆಗಂಗಿಲ್ಲ. ನಾವ್ ಅನ್ಕೋತೀವಿ ಎಂದರ ಒಂದಿನ ಹೋಗೋದೇ ರೀ ಅಂತ ತಿಳ್ಕೊಂಡು, ಹೌದಿಲ್ಲ? ಹಾ, ಆ ರೀತಿ ನಮ್ಮಲ್ಲಿ ಇರ್ಬೇಕ್ರಿ ಭಾವ. ಅದು ಇತ್ತು ಅಂತಂದ್ರೆ ನಾವ್ ಏನ್ ಬಂದ್ರು ಎದುರಿಸ್ತೀವಿ, ನಮ್ ಭಯನೇ ಇರಂಗಿಲ್ಲ. ಇದು ಅನಿತ್ಯ. ಆಮೇಲೆ ತನು ಆದ್ಮೇಲೆ ಇನ್ನೊಂದ್ ಯಾವ್ದು ಬರ್ತದ? ಮನ. ಮನ ನಿತ್ಯದೇನ್ರಿ?
ಇನ್ನ ಇದು ಎಟ್ರ 50 ವರ್ಷ 60 ವರ್ಷ ಒಂದು 100 ವರ್ಷ ನಿತ್ಯ ಅದರ ಇದು. ಯಾವುದು? ಈ ಶರೀರ. ಮನಸ್ಸು ಕ್ಷಣ ಕ್ಷಣಕ್ಕ ಈಗಿದ್ದ ನಿನ್ ಗಳಿಗೆ, ಈಗಿದ್ದ ನಿನ್ ಗಳಿಗೆ, ಹೌದಿಲ್ಲ? ಹಿಂಗ್ ಓಡ್ತು ಓಡ್ತಂದ್ರ ಇಲ್ಲ ಅಕ್ಕೋರ್ ಹೇಳಾರ ಕೂಡ್ಬೇಕು ಪ್ರವಚನಕ್ಕೆ ಇಲ್ಲೇ ಕೂಡ್ಬೇಕಂದ್ರ ಯಾರೋ ಒಂದ್ರು ಏ ನೋಡಿ ಎಲ್ಲ ಹೇಳಿದ್ ಸತ್ಯ ಆಯ್ತದಂತ ನಡಿ ಹೋಗಾರಂದ್ರು ಓಡ್ಬೇಕೇ ಅನಸ್ತದ್ರಿ ಮನಸ್ಸು, ಹೌದಿಲ್ಲ? ಹಿಂಗದರಿ. ಅದಕ್ಕ ಇದು ಮನಸ್ಸು ಏನದ ಅಂದ್ರ ಅನಿತ್ಯದ, ನಿತ್ಯ ಅಲ್ಲ. ಈಗ ಒಂದ್ ಗಳಿಗೆ ಹೇಳ್ತದ, ಇನ್ನೊಂದ್ ಗಳಿಗೆ ಹೋಗ್ತದ, ಅದಕ್ಕಿದು ಅನಿತ್ಯ. ಇನ್ನು ಧನ ರೀ, ಧನ ಏನ ನಿತ್ಯದನ ಅನಿತ್ಯದ ಹೇಳು, ಹೌದಿಲ್ಲ? ಅದಕ್ಕೆ ಸಿರಿಯು ಸ್ಥಿರವಲ್ಲ, ಕಾಡ ಬೆಳದಿಂಗಳು ಅಂದ್ರ ಅಕ್ಕ ಮಹಾದೇವಿ ತಾಯಿಯವರು ಕಾಡ ಬೆಳದಿಂಗಳು ಅಂತ ಹೇಳ್ಯಾರ. ಕಾಡ ಬೆಳದಿಂಗಳು ಅಂತ ಯಾಕೆ ಹೇಳಿದ್ರು? ದಟ್ಟ ದಟ್ಟ ಇರ್ತದ್ರಿ ಕಾಡು. ಈ ನೀವು ಮೆಲ್ಲ ಅಲ್ಲ ಮೊನ್ನೆ ಬಂದಿರಲ್ಲ ಇದಕ್ಕೆ ಬಾಂಧವ್ರ ಓಣಿಗೆ, ಅದು ಎಲ್ಲಿ ಗಿಡಗಳು ಎಷ್ಟು ದಟ್ಟಿದ್ವಲ್ಲ ಅಲ್ಲೆಲ್ಲ, ಅಲ್ಲಿ ಬಿಸಿಲು ಇದ್ದಾಗ ಬಿಸಿಲು ಕಾಡ ಬೆಳದಿಂಗಳು ಅಂದ್ರೆ ಬೆಳದಿಂಗಳು. ಅದು ಹಿಂಗೆ ಎಲೆ ಈ ಕಡೆ ಬಂತಂದ್ರೆ ಈ ಕಡೆ ಬೀಳ್ತದೆ ಬೆಳದಿಂಗಳು, ಮತ್ತೆ ಎಲೆ ಈ ಕಡೆ ಬಂತಂದ್ರ ಈ ಕಡೆ ಬೆಳದಿಂಗಳು ಬೀಳ್ತದಿಲ್ಲ. ಹಂಗ ಸಂಪತ್ತು ಅಂದ್ರೆ ಹಿಂಗಿದ್ದವ್ರು ಹಿಂಗಿರಲ್ರಿ. ಬಡವರಿದ್ರು ಶ್ರೀಮಂತರಾಯ್ತಾರ, ಶ್ರೀಮಂತರಿದ್ರ ಬಡವರಾಯ್ತಾರ, ಹೌದಿಲ್ಲ? ಯಾವಾಗ ಏನಾಗ್ತದೋ ಸಂಪತ್ತಿನ ಗೊತ್ತೇ ಇಲ್ರಿ ನಮಗ, ಹೌದಿಲ್ಲ? ಅದಕ್ಕೆ ಇಲ್ಲಿ ಹೇಳ್ತಾರೆ ಏನಂತ, ಮೂರು ಕೂಡ ಏನವರಿ ಅನಿತ್ಯವ. ಯಾವ್ಯಾವು? ತನು, ಮನ ಮತ್ತ ಧನ. ಇವು ಮೂರು ಕೂಡ ಅನಿತ್ಯ ಅದಾವ. ಇಲ್ಲಿ ಅಲ್ಲಂ ಪ್ರಭುದೇವರು ಎಷ್ಟು ಮಾರ್ಮಿಕವಾಗಿ ಹೇಳ್ತಾರಂದ್ರೆ ಇವು ಮೂರು ಶಾಶ್ವತವಲ್ಲ, ಆದ್ರೆ ಈ ಮೂರು ಕೂಡ ಎದಕ್ಕೆ ಅರ್ಪಿಸ್ಬೇಕಂತ? ನಿತ್ಯವಾಗಿರ್ತಕ್ಕಂಥ ಗುರು ಲಿಂಗ ಜಂಗಮಕ್ಕೆ ನಾವು ಅರ್ಪಿಸ್ಬೇಕು ಅಂತ. ತ್ರಿವಿಧದ ನಿತ್ಯವನು, ಈಗ ತಿಳಿತು ವಚನ ನಿಮಗ. ತ್ರಿವಿಧದ ನಿತ್ಯವಂದ್ರ ಗುರುಲಿಂಗ ಜಂಗಮ, ತ್ರಿವಿಧದ ಅನಿತ್ಯವನು ಅಂದ್ರ ತನು ಮನ ಧನ. ಆರು ಬಲ್ಲರಯ್ಯ ತ್ರಿವಿಧಕ್ಕೆ ತ್ರಿವಿಧವನಿತ್ತು. ತ್ರಿವಿಧಕ್ಕೆ ತ್ರಿವಿಧ ಇಡ್ಬೇಕ್ರಿ. ಗುರುಲಿಂಗ ಜಂಗಮಕ್ಕೆ ತನು ಮನ ಧನ. ನೀವು ವಚನ ಸಾಹಿತ್ಯ ಎಲ್ಲ ಓದ್ತಾ ಹೋಗ್ರಿ, ಇವೇ ವಚನಗಳು ಬರ್ತವೆ. ಗುರುಲಿಂಗ ಜಂಗಮಕ್ಕೆ ತನು ಮನ ಧನಗಳು ಸವೆಸ್ಬೇಕು, ಕೊಡಬೇಕು, ಅರ್ಪಿಸ್ಬೇಕು. ಅವನಿಗೆ ನಾವ್ ಏನಂತೀವಿ ಅಂತಂದ್ರ ವೀರನೆಂಬೆ. ವೀರ ಅಂತ ಯಾರಿಗಂತೀವ್ರಿ? ಅವ ಏನಾದ್ರೂ ಬಿ ಅಳಗಡಲ್, ಲಿಂಗದ ಮೇಲೆ ಇಷ್ಟೇ ಇರ್ತದ. ಮತ್ತ ಗುರುಲಿಂಗ ಜಂಗಮಕ್ಕೆ ಅರ್ಪಿಸ್ತಾನವ, ಅಂಥವನು ವೀರನ. ಮತ್ತ ಅವನಿಗೆ ಧೀರನೆಂಬೆ ಅಂತಾರ. ಧೀರ ಅಂದ್ರೆ ಯಾರು ಅಂದ್ರೆ ಯಾರು ಲಿಂಗಪತಿ ಖನ, ಯಾರು ಲಿಂಗಪತಿ ಖನ ಅಂಥವನಿಗೆ ಧೀರ ಅಂದರ್ರಿ, ಹೌದಿಲ್ಲ? ಹುಲಿ ಹಾಲು ಯಾರು ಹಿಂಡ್ ಕೊಡ್ತಾರ ಅವ್ರಿಗೆ ಏನಂತೀವ್ರಿ ನಾವು?
ಧೀರ ಅಂತೀವಿ, ಹೌದಿಲ್ರಿ? ಹಂಗ ಇದು ಹೆಂಗದಂದ್ರ ಏಕನಿಷ್ಠೆ ಧೀರ್ ಇದ್ದಂಗದ ರೀ. ಹುಲಿ ಹಾಲು ಹಿಂಡ್ಕೊಂಡಿಂದದ, ಹುಲಿ ಹಾಲು ಹಿಂಡ್ಕೊಂಡು ನಿಮ್ಮ ಮತ್ ಮುಂದೇನಿರ್ತದ ಹೇಳ್ರಿ ನೀವು, ಹೌದಿಲ್ಲ? ಅದಕ್ಕಂತ ಒಂದು ಲಿಂಗಪತಿನ ಕನ್ನಡಾಗಿ ಇರ್ತಕ್ಕಂಥವನೇ ವೀರ ಧೀರ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅಂತ ಒಂದು ಗುರುಲಿಂಗ ಜಂಗಮಕ್ಕೆ ತನು ಮನ ಧನವನ್ನು ಅರ್ಪಿಸ್ಬೇಕು ಅಂತ ನೀವು ಕೂಡ ಮಾಡ್ತಾ ಇದ್ದೀರಿ. ಆದ್ರೆ ಹೆಂಗ್ ಮಾಡ್ತಾ ಇದ್ದೀವಿ, ಹೆಂಗ್ ಅರ್ಪಿಸ್ತಾ ಇದ್ದೀವಿ? ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಇನ್ನೊಂದು ವಚನದಲ್ಲಿ ಅಂದ್ರೆ, 3 ವಚನಗಳು ಕೊಟ್ಟಾರ್ರಿ ಅವರು. ಅವ್ರು ಹೇಳ್ತಾರೆ ಏನಂತ, ಈ ವಚನ ತಿಳಿತ್ ನಿಮಗ, ಗುರುಲಿಂಗ ಜಂಗಮಕ್ಕೆ ತನು ಮನ ಧನವನ್ನು ಅರ್ಪಿಸ್ಬೇಕು ಅಂತ. ಎಲ್ಲಾ ತಾಯಿಂದ್ರು ಕೂಡ ನೀವು ದಾಸೋಹ ಮಾಡ್ತಾ ಇರ್ತೀರಿ, ಹೌದಿಲ್ಲ? ಜಂಗಮಕ್ಕೆ ದಾಸೋಹ ಮಾಡ್ತಾ ಇರ್ತೀರಿ, ಆಮೇಲೆ ತನುವಿನಿಂದ ಗುರುವಿನ ಸೇವೆ ಮಾಡ್ತಾ ಇದ್ದೀರಿ, ಮನದಿಂದ ನಾಮಸ್ಮರಣೆ, ಬಸವ ನಾಮಸ್ಮರಣೆಯನ್ನು ಮಾಡ್ತಾ ಇದ್ರಿ. ಈ ತನುವಿನಿಂದ ಗುರುವಿಗಾಗಿ ಸಲ್ಲಿಸ್ಬೇಕು. ಗುರುವಿಗಂದ್ರ ಬಹಳ ಜನ ತಿಳ್ಕೊಂಡಾರ ಗುರುವಿಗೆ ಹೋಗಿ ಕಾಲು ಒತ್ತೋದು, ಗುರುವಿನ ಸ್ನಾನ ಮಾಡ್ಸೋದು ಅಂತ, ಹೌದಿಲ್ರಿ? ಅಲ್ಲ, ಆ ಅರಿವದ, ಆ ಗುರು ಅಂದ್ರೆ ಅರಿವದ, ಆ ಅರಿವು ನಿನ್ನ ದೇಹದೊಳಗ್ ಬಂದದ, ಇದಕ್ಕೆ ರಕ್ಷಣೆ ಮಾಡ್ಕೊಂಡು ಜಾಗ್ರತೆಯಿಂದ ನೀನು ಈ ಸಮಾಜದಲ್ಲಿ ಎಲ್ಲೆಲ್ಲ ಸೇವೆ ಅನ್ನಿಸ್ತದೋ ಆ ಸೇವೆಯನ್ನು ನೀವು ಮಾಡ್ತಾ ಇರ್ಬೇಕ್ರಿ. ಈ ಶರೀರದಂತೆ ಮಾಡ್ಬೇಕಲ್ಲ, ಅದಕ್ಕ ಆ ಅರಿವು ನಿನ್ನ ಒಳಗದ, ಆ ಅರಿವು ಒಳಗನ್ನ ರಕ್ಷಣೆ ಮಾಡ್ಕೊಂಡು ಈ ಶರೀರದಿಂದ ನೀನು ಸಮಾಜದಲ್ಲಿ ಸೇವೆ ಮಾಡು. ಆಮೇಲೆ ಮನ, ಆ ಲಿಂಗ ಸ್ಮರಣೆಯಲ್ಲಿ ಪರಮಾತ್ಮನ ನಾಮಸ್ಮರಣೆಯಿಂದ ಮನಸ್ಸು ಸ್ಥಿರಗೊಳಿಸ್ಕೋ, ಅದಕ್ಕ ಅರ್ಪಿಸ್ಬೇಕು. ಆಮೇಲೆ ಧನ ಅಂದ್ರೆ ಸಂಪತ್ತು, ನೀವು ದುಡಿದಿರ್ತಕ್ಕಂಥ ಒಂದು ಸಂಪತ್ತು. ಹಾಸಿದಡುವಡೆ 10 ಬೆರಳುಂಟು, ತನಗುಂಟು ತನ್ನ ಪ್ರಮತರಿಗುಂಟು. ದುಡಿಲಿಕ್ಕೆ ಪರಮಾತ್ಮ ಎಷ್ಟು ಕೈ ಕೊಟ್ಟನ? 2 ಕೈ ಕೊಟ್ಟನ ದುಡಿಲಿಕ್ಕೆ. ನಿಮ್ ಕಾಯಕ ಸಿದ್ಧಾಂತದ ಬಗ್ಗೆ ಹೇಳಿನಲ್ಲ ಮೊನ್ನೆನೆ, ವಿವರವಾಗಿ ತಗೊಳ್ಳೋದ ಅವಶ್ಯಕತೆ ಇಲ್ಲ ಈಗ. ಅದಕ್ಕೆ ದುಡಿಲಿಕ್ಕೆ ನಮಗೆ 2 ಕೈ ಕೊಟ್ಟಿದ್ದಾನೆ ಪರಮಾತ್ಮ, ಉಣ್ಲಿಕ್ಕೆ ಒಂದೇ ಕೈನಿಂದ. ಇದು ಒಂದ್ ತುತ್ತು, ಇದು ಒಂದ್ ತುತ್ತು, ಇದೊಂದ್ ತುತ್ತು, ಇದೊಂದ್ ತುತ್ತು. ನೀವು ಉಣ್ರಿ ಅನ್ಕೋರಿ, ಮನೆಗೆ ನಿಮ್ಮ ಮಕ್ಕಳು ಉಳ್ಳತ್ರ ಆ ರೀತಿ ಅಂದ್ರೆ ನೀವೇನಂತೀರಿ? ಹುಚ್ಚಾಗಿದೇನಂತೀರಿ, ಹೌದಿಲ್ರಿ? ಹಂಗದರಿ ಶರಣರು ಹೇಳಿದ್ದು ಕೂಡ, ಹಾಸಿ ದುಡಿವಡೆ 10 ಬೆರಳುಂಟು, ತನಗುಂಟು ತನ್ನ ಪ್ರಮತರಿಗುಂಟು. 2 ಕೈಲಿಂದ ದುಡ್ದಿದ್ದಲ್ಲ, ಒಂದ್ ಕೈಲಿಂದ ನೀ ಉಣು, ಒಂದ್ ಕೈಲಿಂದ ದುಡ್ದಿದ್ ನೀನು ಉಣು, ಇನ್ನೊಂದ್ ಕೈಲಿಂದ ದುಡ್ದಿಂದ ಏನ್ ಸಂಪತ್ತದಲ್ಲ ಅದು ಯಾರಿಗಿಲ್ಲ ಅಂತವ್ರಿಗೆಲ್ಲ ನೀ ಸವಸು ಕೊಡು ಕೊಡು ಅಂತ ತಿಳ್ಕೊಂಡು ಹೇಳ್ತದ. ಇದು ಜಂಗಮಕ್ಕೆ ಧನವನ್ನು ಸವಿಸದು, ಹೌದಿಲ್ಲ? ಎಲ್ಲೆಲ್ಲ ಪ್ರಾಣದನೋ ನಿಮ್ಗೆ ಹೇಳಿದ ಎಷ್ಟೊಂದ್ ಜನ ನಮ್ಮಲ್ಲೇ ಓದ್ತಾನ್ರಿ ಒಬ್ಬ ಹುಡುಗ, ಇಂಜಿನಿಯರ್ ಸೀಟ್ ಹತ್ತದ, ಎಷ್ಟೊಂದು ಕಷ್ಟದಾಗರ ಅದ್ರಿ, ಬಾಳ ಬಾಳ ಜನ ಕಷ್ಟದಾಗರ. ನಾ ಹೇಳಿದ್ದೆ ನಿಮ್ಗೆ ಹೋದ್ ಸಲನೆ, 3 ಮಕ್ಕಳು ಅವ್ರ ತಾಯಿ ತೀರ್ಕೊಂಡೋಡ್ರಿ, ಒಂದ್ ಹುಡುಗಿ ಇಬ್ರು ಮಕ್ಕಳು, ಅವ್ರ ಮೂವರು ಕೂಡ ನಮ್ಮ ಆಶ್ರಮದಾಗ ಬೀದರ್ನಲ್ಲಿ ಇಟ್ಕೊಂಡೇವ್ ನಾವು. ಆಮೇಲೆ ಅವ್ರ ಅಪ್ಪ ಮತ್ತೊಂದ್ ಮದುವೆ ಮಾಡ್ಕೊಂಡಾನೆ, ಅವ್ರಿಗಿಬ್ರು ಮಕ್ಕಳು, ಒಂದ್ ಹುಡುಗ ಒಂದ್ ಹುಡುಗಿ. ಈಗ ಅವ್ರ ತಾಯಿಗೆ ಕ್ಯಾನ್ಸರ್ ಆಗ್ಯದ, ನೋಡೋರು ಅವ್ರ ತಂದೆನೂ ಕೂಡ ಪೂರ ಕೃಷಿವಾಗಿದ್ದಾನ, ಅವನಿಗೂ ಕೂಡ ನೋಡ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಯಾರು ಕೂಡ ಇಲ್ಲ. ಆ ಮಕ್ಕಳು ಇನ್ನ ಸಣ್ಣ ಸಣ್ಣ ಅದಾವ. ಒಬ್ಬ IT ಓದ್ತಾನ, ಒಬ್ಬ ಈಗ ಏಟ್ತದಳ, ನಮ್ಮಲ್ಲೇ ಹೈಸ್ಕೂಲ್, ನಮ್ಮ ಕಾಲೇಜ್ದಾಗ ಹೈಸ್ಕೂಲ್ ಅಡ್ಮಿಷನ್ ಮಾಡ್ತೀನಿ, ಈಗ ಅವನ ಇಂಜಿನಿಯರ್. ಏನ್ ನೋಡಿ ಎಷ್ಟು ಕಷ್ಟ ಅಂದ್ರೆ ಮಕ್ಕಳಿಗೆ ಫೀಸ್ ಕೂಡ ಅಲ್ಲಿ ಕೊಡುವ ಸಾಮರ್ಥ್ಯ ಇಲ್ರಿ ಅಲ್ಲಿ ಯಾರಿಗೂ ಕೂಡ. ಆ ಮಗ ತಾಯಿಗೆ ಹಾಸ್ಪಿಟಲ್ ಹೋಗ್ತಕ್ಕಂಥವ್ರು ಕೂಡ ಅಲ್ಲಿ ಯಾರಿಲ್ಲ. ಈಗ ಅವನೇ ಕ್ಲಾಸ್ ಬಿಟ್ಟು ಹೋಗ್ಯಾನ ಈಗ ಬೆಂಗಳೂರು. ನೋಡ್ರಿ ಎಷ್ಟೊಂದು ಜನ ಇನ್ನೂ ಬಡವರದರೆ, ಮಕ್ಕಳಿಗೆ ಓದ್ಲಿಕ್ಕೆ ಫೀಸ್ ಇಲ್ಲ, ಉಟ್ಕೊಲಿಕ್ ಬಟ್ಟೆ ಇಲ್ಲ, ಅಂಥ ಬಡತನ ಅದರಿ ನಮ್ಮ ಸಮಾಜದಲ್ಲಿ. ಅದಕ್ಕೆ ಅವ್ರಿಗೆಲ್ಲವೂ ಕೂಡ ನಾವ್ ಏನ್ ಮಾಡ್ಬೇಕು ಅಂದ್ರೆ ಇದು ಸಮಾಜ ಜಂಗಮಕ್ಕೆ ಅರ್ಪಿಸೋದು, ಧನವ ಜಂಗಮಕ್ಕೆ ಅರ್ಪಿಸೋದಂದ್ರೆ ನಿಮ್ಗೆ ಎಷ್ಟು ಆಯ್ತದೋ, ನಿಮ್ ದುಡ್ದಿಂದ್ರಾಗ ಎಷ್ಟು ಇರ್ತದೋ ಅಷ್ಟು ನೀವು ಅರ್ಪಿಸ್ಬೇಕು. ಹುಡ್ಕೊಂಡು ಹುಡ್ಕೊಂಡು ಹೋಗಿ ಅರ್ಪಿಸ್ಬೇಕು. ಅದಕ್ಕ ಅದು ಅರ್ಪಿಸ್ತಿ ಅಂದ್ರೆ ಅದು ಯಾರಿಗೆ ಮುಟ್ತದ್ರಿ? ಯಾಕ? ಗುರುಲಿಂಗ ಜಂಗಮ ನಿತ್ಯವ. ನಿತ್ಯವ ಅಂದ್ರ ಅವು ಯಾವವ? ಪರಮಾತ್ಮನೇ ಅವ. ಅದಕ್ಕೆ ಹೇಳ್ತಾರೆ ಏನಂತ, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದಡೆ ಮೇಲೆ ಪಲ್ಲವಿಸುತ್ತು ನೋಡುವ, ಲಿಂಗದ ಬಾಯಿ ಜಂಗಮವೆಂದು ಪಡಿಪದಾರ್ಥ ಅನುಮತಿ ನೀಡಿದೆ ಸಕಲಾರ್ಥವ ನೀವನು. ನಿನ್ನ ನೀ 10 ರೂಪಾಯಿ ಕೊಟ್ಟಿಲ್ಲೋ, ನೀನು 100 ರೂಪಾಯಿ ಕೊಡ್ತಾನಂತ. ಯಾರು? ಪರಮಾತ್ಮ. ಯಾಕ ನೀ ಅವನಿಗೆ ಕೊಟ್ಟಿದಿ, ಅವನಿಗೆ ಕೊಟ್ಟಿದಲ್ಲ, ಅದ್ರ ಕಡೆದ ಅವನು ನಿನಗೆ 10 ಪಟ್ಟು ಕೊಡ್ತಾನಂತ. ಸಕಲ ಪಡಿ ಪದಾರ್ಥ ಅಂದ್ರೆ ನಿನ್ ಬಲ್ಲಿ ನೀ ರೊಟ್ಟಿ ಕೊಟ್ಟಿ ಅಂದ್ರೆ ನಿನಗೆ ಹೋಳಿಗೆ ಕೊಡ್ತಾನಂತ್ರಿ. ಇದು BASAVANNAನವರ ವಾಕ್ಯ ಅದ. ಅದನ್ನ ನಾವು ತಿಳ್ಕೊಳ್ಳಲ್ಲ ಕಡೆದು ಹಿಂಗೆ ಜಮಾ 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 ಸಿಡ್ತಾ ಇಡ್ತಾ ಹೋಗ್ತೀವಿ. ಏನಾಯ್ತದ ಇಟ್ರಂದ್ರ ಹೋಗ್ಬೇಕ್ರಿ, ಅದು ಹೊರಗ್ ಹರ್ದ್ ಹರ್ದ್ ಹೋದ್ರ ಮತ್ ಹೊಸ ಗಾಳಿ ಬರ್ತದ, ಹೌದಿಲ್ಲ? ಈಗ ನೀವು ಕಿಟಕಿ ಮನೆ ಕಟ್ತೀರಿ, ಮನೆಗ್ ಒಂದೇ ಕಿಟಕಿ ಇಡ್ತೀರೇನು? ಎಷ್ಟ್ ಇಡ್ತೀರಿ? ಈ ಕಡೆ ಎರಡು ಇದ್ರೆ ಈ ಕಡೆ ಎರಡು ಇಟ್ಟೇ ಇಡ್ತೀರಿ. ಯಾಕ? ಈ ಕಡೆಯಿಂದ ಬಂದ್ ಗಾಳಿ ಈ ಕಡೆ ಹೊರಗೆ ಹೋಗ್ಬೇಕು ಅಂದ್ರೆ ಒಳ್ಳೆ ಗಾಳಿ, ಫ್ರೆಶ್ ಗಾಳಿ ಬರ್ತದ, ಕೆಟ್ಟ ಗಾಳಿ ಹೊರಗೆ ಹೋಗ್ತದ. ಹಂಗದರಿ ಇದು ದಾಸೋಹ ಅಂತಕ್ಕಂಥದ್ದು ಏನದಂದ್ರೆ, ನೀ ಕೊಡು, ಕೊಟ್ಟು ನಿನ್ಗೆ 2 ಪಟ್ಟು ಬರ್ತದಲ್ಲಿ ಅಂತ. ಈಗ ನೋಡ್ರಿ, ನೀವು ನೀರು ಒಂದ್ ಕೊಡ ನೀವು ನೀರು ತೆಕ್ಕೋರ, ಅದ್ರಾಗಿಂದ ಆಟೋಮೆಟಿಕ್ ನೀರ್ ಏನ್ ಮಾಡ್ತದ, ಅದು ಮತ್ತೆ ತುಂಬ್ಕೊಂಡ್ ಬಿಡ್ತದೆ ಅಲ್ಲಿ. ಅಂತ ಒಂದು ಶಕ್ತಿ ಎದರಲ್ಲದಂದ್ರೆ ದಾಸೋಹದಲ್ಲದ ಅಂತ ತಿಳ್ಕೊಂಡು ಶರಣರು ನಮಗೆ ತೋರ್ಸ್ಕೊಟ್ಟಿದ್ದಾರೆ. ಅದಕ್ಕೆ ಅಂಥ ಒಂದು ಪಥವನ್ನು ಹಿಡ್ಕೊಂಡು ಹೋಗ್ಬೇಕ್ರಿ. ಅದಕ್ಕೆ ದಾಸೋಹ ಎಂಬ ಸೋಯಗೊಂಡು ಹೋಗಿ ಗುರುವ ಕಂಡೆ, ಲಿಂಗವ ಕಂಡೆ, ಜಂಗಮವ ಕಂಡೆ, ಪ್ರಸಾದವ ಕಂಡೆ, ಎಲ್ಲವನ್ನೂ ಕಂಡೆ ಅಂತಾರೆ. ದಾಸೋಹ ಎಂಬ ಸೋಯಗೊಂಡು ಹೋಗಿ ಆ ಸುಳು ಹಿಡ್ಕೊಂಡು ಹೋಗಿ ಏನ್ ಕಾಣ್ತಾನೆ ಅಂದ್ರ ಗುರುಲಿಂಗ ಜಂಗಮ ದರ್ಶನ ಅಂದ್ರೆ ಪರಮಾತ್ಮನ ದರ್ಶನ ಆಗ್ತದೆ. ಈ ರೀತಿ ನಾವು ಸವಸ್ಬೇಕ್ರಿ. ಸವಸದಂದ್ರ ಪ್ರತಿದಿನ ಸವಸ್ಬೇಕ್ರಿ. ಇವತ್ ಕೊಟ್ಟೆವು ಮತ್ ಕೊಡೋದಿಲ್ಲ ಅಂತಲ್ಲ, ಹೌದಿಲ್ಲ? ಇವತ್ ಉಂಡೇವು ಮತ್ ನಾಳೆಗೆ ಉಂಬಾದ್ ಬಿಡ್ತೀವೇನ್ರಿ? ನಾಳೆಗೆಲ್ಲ ಮತ್ ಇವತ್ತೇ 3 ಟೈಮ್ ಬೇಕ್ರಿ ನಮಗ್, ಹೌದಿಲ್ಲ? ಅದಕ್ಕೆ ಪ್ರತಿ ಪ್ರತಿ ದಿನ ನಾವಲ್ಲಿ ಸವಸ್ಬೇಕು ಅಂತ ಈ ಒಂದು ಉತ್ತಮವಾಗಿರ್ತಕ್ಕಂಥ ಉದಾಹರಣೆ ಕೊಟ್ಟು ನಮಗಿಲ್ಲಿ ತಿಳಿಸ್ತಾ ಇದ್ರೆ, ಅದಕ್ಕೆ ಪ್ರಸಾದ ಗುರುಲಿಂಗ ಜಂಗಮಕ್ಕೆ ತನು ಮನ ಧನವನ್ನು ಅರ್ಪಿಸ್ಬೇಕು. ಇವನೇ ಯಾರು ಅಂದ್ರೆ ಪ್ರಸಾದಿ ಅಂತ.
ಇನ್ನು ಮುಂದೆ ಹೇಳ್ತಾರೆ, ನಾವು ಅರ್ಪಿಸ್ತೇವಪ್ಪ, ಹೌದಿಲ್ಲ, ಗುರುಲಿಂಗ ಜಂಗಮಗೆ. ಆದರೆ ಅರ್ಪಿತ ಅರ್ಪಿತ ಅನರ್ಪಿತವನ್ನ ಆರು ಬಲ್ಲರಯ್ಯ. ಈಗ ನಾವು ಅರ್ಪಿಸ್ದೇವ್ರಿ ಗುರುಲಿಂಗ ಜಂಗಮಕ್ಕೆ ತನು ಮನ ಧನವನ್ನು ಅರ್ಪಿಸಿದೆವು. ಮುಂದೆ ಹೇಳ್ತಾರ ಅವ್ರು ಏನಂತ, ಅರ್ಪಿತ ಅನರ್ಪಿತವನ್ನ ಆರು ಬಲ್ಲರಯ್ಯ, ಅರ್ಪಿತ ಅನರ್ಪಿತ ಆರು ಬಲ್ಲರಯ್ಯ, ಅರ್ಪಿಸಿಕೊಂಬುದು ಅನರ್ಪಿತ, ಅರ್ಪಿಸದೇ ಕೊಂಬುದು ಅನರ್ಪಿತ, ಅರ್ಪಿಸಿ ಅರ್ಪಿಸದೆ ಪ್ರಸಾದವ ಕೊಳಬಲ್ಲ ಗುಹೇಶ್ವರ ನಿಮ್ಮ ಪ್ರಸಾದಿ. ಆ ಪರಮಾತ್ಮನ ಚೈತನ್ಯ ನಮ್ಮೊಳಗೆ ಹೆಂಗ್ ಬರ್ತದ ಅನ್ನೋದನ್ನ ನಾಳೆ ದಿವಸ ನೋಡೋಣ ಅಂತ ತಿಳಿಸ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲ ಮಾಡ್ತೇನೆ.